ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. 2026ನೇ ಇಸ್ವಿಯ ಮಿಥುನ ರಾಶಿ ಸಂಜಾತರ ವರ್ಷ ಭವಿಷ್ಯ ಫಲವನ್ನು ತಿಳಿಯೋಣ. ಈ 2026ನೇ ಇಸ್ವಿಯು ಮಿಥುನ ರಾಶಿ ಸಂಜಾತರಿಗೆ ಎಲ್ಲ ರೀತಿಯಿಂದಲೂ ಶುಭವನ್ನೇ ಉಂಟು ಮಾಡಲಿದೆ. ಅದರಲ್ಲೂ ವಿಶೇಷವಾಗಿ ಪುನರ್ವಸು ಮತ್ತು ಆರಿದ್ರ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳುಂಟು. ಮೃಗಶಿರ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರಲಿದೆ. ಈ 2026ನೇ ಇಸ್ವಿಯಲ್ಲಿ ನಿಮಗೆ ಉತ್ತಮ ಆರೋಗ್ಯ ಭಾಗ್ಯವಿರಲಿದ್ದು, 10ನೇ ಮನೆಯ ಶನಿ ಸಂಚಾರ, 3ನೇ ಮನೆಯ ಕೇತುವಿನ ಸಂಚಾರ ಹಾಗೂ ವರ್ಷದ ಮೊದಲಾರ್ಧ ಅಂದರೆ ಜೂನ್ 2ನೇ ತಾರೀಕಿನವರೆಗೂ ರಾಶಿಯಲ್ಲೇ ಸಂಚರಿಸುವ ಗುರು ನಂತರ ಅತ್ಯುತ್ತಮ ಸ್ಥಾನವಾದಂತಹ ಧನಸ್ಥಾನ ಮತ್ತು ಕುಟುಂಬ ಸ್ಥಾನವಾದಂತಹ ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುತ್ತಿರುತ್ತಾನೆ. ಈ ಒಂದು ಗುರುವಿನ 2ನೇ ಮನೆಯ ಸಂಚಾರವೇನಿದೆ ನಿಮಗೆ ಆರೋಗ್ಯದಲ್ಲಿ ಮಾತ್ರವೇ ಅಲ್ಲ, ಹಣಕಾಸು ವಿಚಾರದಲ್ಲಿಯೂ ಸಹಿತ ಎಲ್ಲ ರೀತಿಯಾದಂತಹ ಹಣಕಾಸಿನ ಸಂಪಾದನೆಯಾಗಲಿದ್ದು, ಆರ್ಥಿಕವಾಗಿ ನೀವು ಸಬಲರಾಗಲಿದ್ದೀರಿ. ಮತ್ತಷ್ಟು ಹೆಚ್ಚಿನ ಹಣ ಸಂಪಾದನೆಯಿಂದಾಗಿ ನೀವು ಬಹಳ ಕಾಲದಿಂದ ಮಾಡಬೇಕು ಅಂದುಕೊಂಡಂತಹ ಕೆಲಸಗಳನ್ನು ಸಹಿತ ಈ ವರ್ಷದಲ್ಲಿ ನೀವು ಮಾಡಬಹುದು. ಮಿಥುನ ರಾಶಿ ಸಂಜಾತರು ಬಹಳ ಕಾಲದಿಂದ ಅಂದುಕೊಂಡಿದ್ದಂತಹ, ಪ್ರಯತ್ನ ಪಟ್ಟರೂ ಸಹಿತ ಆಗದೇ ಇದ್ದಂತಹ ಮುಖ್ಯ ಕೆಲಸ ಕಾರ್ಯಗಳು ಈ 2026ನೇ ಇಸುವಿಯಲ್ಲಿ ನೆರವೇರಲಿದೆ. ಇದಕ್ಕೆ ಪ್ರಧಾನ ಕಾರಕ ದೇವಗುರು ಬೃಹಸ್ಪತಿ. ಯಾವಾಗ ದೇವಗುರು ಬೃಹಸ್ಪತಿಯ 2ನೇ ಮನೆಯ ಸಂಚಾರವು ಕರ್ಕಾಟಕ ರಾಶಿಯಲ್ಲಿ ಏನಿರುತ್ತದೆ, ಅದು ಗುರುವಿಗೆ ಅತ್ಯುಚ್ಚವಾದಂತಹ ಸ್ಥಾನ. 2ನೇ ಮನೆಯ ಗುರು ಸಂಚಾರವು ಜೂನಿಂದ ಅಕ್ಟೋಬರ್ 31ನೇ ತಾರೀಕಿನವರೆಗೂ ಇದ್ದು, ನಂತರ ಗುರುವು ಸಿಂಹರಾಶಿಯಲ್ಲಿ ಸಂಚರಿಸುತ್ತಾನೆ. ಗುರುವಿನ ಕರ್ಕಾಟಕ ರಾಶಿ ಸಂಚಾರ ಹಾಗೂ ಸಿಂಹರಾಶಿ ಸಂಚಾರ ಈ ಎರಡೂ ಸಹಿತ ಮಿಥುನ ರಾಶಿ ಸಂಜಾತರಿಗೆ ಬಹಳ ಒಳ್ಳೆಯದು. ಉದ್ಯೋಗದಲ್ಲಿ ಒಂದು ಸ್ಥಿರತೆ ಇರಲಿದೆ. ನಿಮ್ಮ ಸಹೋದ್ಯೋಗಿ ಹಾಗೂ ಮೇಲಧಿಕಾರಿಗಳು ನಿಮ್ಮ ಬೆಂಬಲಕ್ಕೆ ನಿಲ್ಲಲಿದ್ದಾರೆ. ಉದ್ಯೋಗಿಗಳಿಗೆ ಸತ್ಕೀರ್ತಿ, ಪ್ರಶಂಸೆ ಹಾಗೂ ಬಡ್ತಿ ಸಿಗುವಂತಹ ಎಲ್ಲ ಯೋಗಗಳು ಉಂಟು. ವಿದ್ಯಾರ್ಥಿ ವರ್ಗಕ್ಕೆ ಶುಭಾಶುಭ ಮಿಶ್ರಫಲವಿದ್ದರೂ ಸಹಿತ ಉದ್ಯೋಗದ ವಿಚಾರವಾಗಿ ವಿದ್ಯಾರ್ಥಿಗಳು ಬೇರೆ ಎಲ್ಲ ರಾಶಿ ಸಂಜಾತರಿಗಿಂತ ಹೆಚ್ಚು ಅದೃಷ್ಟವಂತರೆಂದು ಹೇಳಬಹುದು. ನಿಮ್ಮ ಮಾರ್ಕ್ಸ್ ಗಳಿಕೆ ಅಂದರೆ ನೀವೇನು ಅಂಕಗಳನ್ನು ಪಡೆಯುತ್ತೀರೋ ಅದಕ್ಕಿಂತ ಮುಖ್ಯವಾಗುವುದು ನಿಮ್ಮ ಜೀವನದಲ್ಲಿ ನಿಮಗೆ ಯಾವ ರೀತಿಯಾದಂತಹ ಒಳ್ಳೆಯ ಉದ್ಯೋಗ ಸಿಗಲಿದೆ ಎಂಬುದು ಅತ್ಯಂತ ಮುಖ್ಯವಾದಂತಹ ವಿಚಾರವಾಗಿದೆ. ಬಹಳಷ್ಟು ಜನರಲ್ಲಿ ನಾವು ಕಾಣಬಹುದಾದಂತಹ ವಿಚಾರವೇನೆಂದರೆ, ಅಂಕಗಳಿಕೆಯಲ್ಲಿ ಅವರು ಸಾಕಷ್ಟು ಮುಂದಿದ್ದರೂ ಸಹಿತ ಉದ್ಯೋಗದ ವಿಚಾರದಲ್ಲಿ ಸೂಕ್ತವಾದಂತಹ ಅವಕಾಶ ಸಿಗಲಾರದದ್ದು. ಆದರೆ ಮಿಥುನ ರಾಶಿ ಸಂಜಾತರಿಗೆ ಈ 2026ನೇ ಇಸ್ವಿಯಲ್ಲಿ ವಿದ್ಯಾರ್ಥಿ ವರ್ಗವೇನಿದೆ ಅವರಿಗೆ ಗುರುವಿನ ಶುಭ ಕೃಪೆಯಿಂದ ಉತ್ತಮವಾದಂತಹ ಉದ್ಯೋಗಗಳು ಲಭ್ಯವಾಗುತ್ತದೆ. ಅದರಲ್ಲೂ ಸರ್ಕಾರಿ ನೌಕರಿಯ ಭಾಗ್ಯವೂ ಉಂಟು. ಈ 2026ನೇ ಇಸ್ವಿಯಲ್ಲಿ ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಸಹಿತ ಹಲವಾರು ಉತ್ತಮ ಬೆಳವಣಿಗೆಗಳು ಆಗಲಿದೆ. ಪ್ರೀತಿ ಪ್ರೇಮ ವಿಚಾರಕ್ಕೆ ಬರುವುದಾದರೆ ಪ್ರೇಮಿಗಳು ಈ ವರ್ಷ ಮದುವೆಯಾಗುವ ಸಾಧ್ಯತೆಯು ಹೆಚ್ಚಿದೆ. ಇನ್ನು ಕೌಟುಂಬಿಕ ವಿಚಾರವಾಗಿ ಹೇಳುವುದಾದರೆ ಕೌಟುಂಬಿಕ ವಿಚಾರದಲ್ಲಿ ಸುಖ, ಶಾಂತಿ, ಸಮಾಧಾನಗಳು ದೊರೆಯಲಿದ್ದು, ಕುಟುಂಬ ಸದಸ್ಯರ ನಡುವೆ ಆಪ್ತತೆ ಹಾಗೂ ಗಾಢವಾದಂತಹ ಸಂಬಂಧಗಳು ಹೆಚ್ಚಿನ ಆನಂದವನ್ನು ಹಾಗೂ ಮಾನಸಿಕ ಶಾಂತಿಯನ್ನು, ಮುದವನ್ನು ನೀಡಲಿದೆ. ಹಾಗೆಯೇ ಮಿಥುನ ರಾಶಿ ಸಂಜಾತರಿಗೆ ವಿವಾಹಯೋಗ್ಯ, ಸಂತಾನ ಫಲಭಾಗ್ಯ ಹಾಗೂ ಕುಟುಂಬ ವರ್ಗದಲ್ಲಿನ ಶುಭ ಮಂಗಳ ಕಾರ್ಯಗಳೂ ಸಹಿತ ಕೌಟುಂಬಿಕವಾದಂತಹ ಒಂದು ಒಳ್ಳೆಯ ವಾತಾವರಣವನ್ನು ಒದಗಿಸಿಕೊಡಲಿದೆ. ಮಿಥುನ ರಾಶಿ ಸಂಜಾತರಿಗೆ ವಿವಾಹ, ಸಂತಾನ ಫಲ ಮಾತ್ರವಲ್ಲದೆ ಕುಟುಂಬ ವರ್ಗದಲ್ಲಿ ನಡೆಯುವಂತಹ ಶುಭ ಮಂಗಳ ಕಾರ್ಯಕ್ರಮಗಳಿಂದ ಸಂಬಂಧಿಕರ, ಬಂಧು ಮಿತ್ರರ ನಡುವೆ ಹೆಚ್ಚಿನ ಗಾಢವಾದಂತಹ ಅನುಬಂಧಗಳು ಇನ್ನಷ್ಟು ಮಧುರವಾಗಲಿದೆ. ಮಿಥುನ ರಾಶಿ ಸಂಜಾತರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇದ್ದರೂ ಸಹಿತ ಪ್ರತಿನಿತ್ಯವೂ ತಪ್ಪದೆ ಶ್ರೀ ವಿಷ್ಣು ಶತನಾಮ ಸ್ತೋತ್ರ ಹಾಗೂ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಿಸಿ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ, ನಿಮ್ಮ ಸಮಸ್ಯೆಗಳು ನಿವಾರಣೆಯಾಗಿ ನೀವು ಸಂತಸದಿಂದಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.